ರಾಣಿ ಭಾರತಿ ರಮಣ ನಿನಗೆಣೆಗಾಣೆ ತ್ರಿಭುವನದೊಳಗೆ ಸರ್ವ ಪ್ರಾಣಿಗಳ ಹೃದಯದಲ್ಲಿ ಮುಖ್ಯ ಪ್ರಾಣನೆಂದೆನಿಸಿದೆಯೋ ಸ್ವಾಮಿ ಜಾಣ, ಮುಖ್ಯ ಪ್ರಾಣ ನೀನಹುದೋ ಧೀರ ನೀನಹುದೋ ವಾಯುಕುಮಾರ ನೀನಹುದೋ. ಸಾರಿದವರ ಮನೋರಥಂಗಳ ಬಾರಿ ಬಾರಿಗೂ ಕೊಡುವೆ ನೆನುತಲಿ ಕ್ಷೀರ ನದಿ ತೀರದಲ್ಲಿ ನೆಲೆಸಿಹ ಮಾರುತಾವತಾರ ಹನುಮ ಜಾಣ ನೀನಹುದೋ ಮುಖ್ಯ ಪ್ರಾಣ ನೀನಹುದೋ ಜಾಣ ನೀನಹುದೋ. ಈ ಹಾಡನ್ನು ನೀವು ಎಲ್ಲರೂ ಕೇಳಿದ್ದೀರಲ್ವಾ? ಈಗ ಮುಖ್ಯ ಪ್ರಾಣದೇವ್ರನ್ನ ನೋಡ್ತಾ ಇದ್ದೀರ ನೋಡಿ. ಆ ಮುಖ್ಯ ಪ್ರಾಣದೇವರು ಅಂದರೆ ಆಂಜನೇಯ. ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಆಂಜನೇಯನ ಇವಾಗ ನೀವೆಲ್ಲರೂ ಭಕ್ತಿಯಿಂದ ಕೈ ಮುಗಿಬೇಕು. ಈ ಆಂಜನೇಯ ಇರೋದು ಕೋಲಾರದ ಹತ್ರ ಮುಳುಬಾಗಿಲು. ಅಲ್ಲಿ ಮುಳುಬಾಗಿಲು ಬಸ್ ಹತ್ತಿದ್ರೆ ತಂಬಿಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಅಲ್ಲಿ ಯಾರಾದರೂ ಕೂಡ ಅಲ್ಲಿ ಬಸ್ ನಿಲ್ಲಿಸಿ, ತಿರುಪತಿ ಬಸ್ಸೆಲ್ಲ ಹೋಗುತ್ತೆ. ತಂಬಿಹಳ್ಳಿ ಅಂತ ನಿಲ್ಲಿಸಿ ಅಂದರೆ ನಿಲ್ಲಿಸ್ತಾರೆ. ಅಲ್ಲಿ ಒಳಗಡೆಗೆ ಮಾಧವ ತೀರ್ಥರ ಮಠ ಯಾವುದು ಅಂತಂದರೆ ಯಾರಾದರೂ ಹೇಳ್ತಾರೆ. ನೀವು ಅಲ್ಲಿಗೆ ಬಂದು ಈ ಆಂಜನೇಯನ ನೀವು ನೋಡ್ತಾ ಇದ್ದೀರ. ಈ ಆಂಜನೇಯನ ವಿಶೇಷತೆ ಏನು ಅಂದರೆ, ಸೂಕ್ಷ್ಮವಾಗಿ ನೀವು ಆಂಜನೇಯನ ಬಾಯಿ ನೋಡಿ ನೋಡ್ತಾ ಇದ್ದೀರಾ. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಬಾಯಿ ನೋಡ್ತಾ ಇದ್ದರೆ ನಗ್ತಾ ಇರೋ ಥರ ನಿಮಗೆ ಕಾಣಿಸುತ್ತೆ. ಸೂಕ್ಷ್ಮವಾಗಿ ನೋಡಬೇಕು, ಭಕ್ತಿಯಿಂದ ನೋಡಬೇಕು. ಮತ್ತು ಪರೀಕ್ಷೆ ಮಾಡೋದು ಹಾಗೆ ಹೀಗೆ ಎಲ್ಲ ನೋಡಬಾರ್ದು. ನೀವು ಎಲ್ಲೇ ಆಂಜನೇಯನ ನೋಡಿ ನಗ್ತಾ ಇರೋದು ಕಾಣಲ್ಲ. ಇಲ್ಲಿ ತಂಬಿಹಳ್ಳಿಯಲ್ಲಿರುವ ಪ್ರಾಣದೇವ್ರನ್ನ ಆಂಜನೇಯನ ನೋಡಿದ್ರೆ ನಗ್ತಾ ಇರೋ ಥರ ಕಾಣುತ್ತೆ. ಇವಾಗ ನಾನೊಂದು ಹಾಡು ಹೇಳಿದೆ, ಸಾರಿದವರ ಯಾರು ಇಲ್ಲಿಗೆ ಬಂದು ಭಕ್ತಿಯಿಂದ ಕೇಳ್ಕೊತಾರೋ ಅವ್ರ ಮನಸ್ಸಿನಲ್ಲಿ ಇರೋದೆಲ್ಲ ಕೂಡ ನಾನು ಆಸೆ ಈಡೇರಿಸ್ತೀನಿ ಅಂತ ಆಂಜನೇಯನ ಹೇಳ್ತಾನೆ. ಈ ಆಂಜನೇಯನಿಗೆ ಏನಂತ ಹೆಸರು ಅಂದರೆ ಜಾಗೃತ ಆಂಜನೇಯ ಅಂತ. ಆಮೇಲೆ ಇದು ಸ್ವಾಮಿಗಳೆಲ್ಲನೂ ಆಂಜನೇಯನ ಜೊತೆ ಮಾತಾಡ್ತಿದ್ರಂತೆ. ಅಷ್ಟು ಸತ್ಯ, ಅಷ್ಟು ಆಂಜನೇಯನ ಮಾತಾಡ್ತಾನೆ. ಅಂದರೆ ಭಕ್ತಿಯಿಂದ ಯಾರು ಬಂದು ಕೇಳ್ತಾರೋ. ಇಲ್ಲಿ ಇದೊಂದು ಸಣ್ಣ ಕತೆ ಹೇಳ್ತೀನಿ. ಯಾರೋ ಒಬ್ಬರಿಗೆ ಬುದ್ಧಿಮಾಂದ್ಯ, ಒಬ್ಬ ಹುಡುಗ, ಬುದ್ಧಿ ಇಲ್ಲ, ನೋಡಿದ್ರೆ ವಯಸ್ಸು ಚಿಕ್ಕದು, ಮತ್ತು ಮಾತನಾಡೋಕ್ಕೂ ಬರ್ತಿರಲಿಲ್ಲ. ಅಂಥವ್ರು ಇಲ್ಲಿಗೆ ಬಂದು ಆಂಜನೇಯನಿಗೆ ಹರಿಸ್ಕೊಂಡ್ರಂತೆ. ಆಂಜನೇಯನಿಗೆ ಏನಿಷ್ಟ? ಮಧು ಅಭಿಷೇಕ ಅಂದರೆ ಜೇನುತುಪ್ಪ ಅಭಿಷೇಕನ ನೀವು ಮಾಡಿಸ್ತೀನಿ ಅಂತ ಹರಿಸ್ಕೊಂಡಿದ್ದಕ್ಕೆ ಪಾಪ ಅವ್ರ ಹತ್ರ ದುಡ್ಡು ಕಾಸು ಏನೂ ಇರಲಿಲ್ಲ. ಆಂಜನೇಯನ ನನ್ನ ಹತ್ರ ದುಡ್ಡು ಇಲ್ಲ ಏನೂ ಇಲ್ಲ ಅಂದಿದ್ದಕ್ಕೆ ಪಾಪ ಹಿಂದಿನ ಸ್ವಾಮಿಗಳು ಆಯಿತು ನಾನು ನೀರಿನಲ್ಲೇ ಅಭಿಷೇಕ ಮಾಡ್ತೀನಿ, ಆ ನೀರನ್ನು ನೀವು ಆ ಹುಡುಗನಿಗೆ ಕುಡಿಸಿ ಅಂತ ಹೇಳಿದ್ರಂತೆ. ನೋಡಿ, ಇನ್ನೂ 10 ದಿವಸ ಮಾಡಿಲ್ಲ, ಒಟ್ಟು 48 ದಿವಸ ಮಾಡಬೇಕು, 10 ದಿವಸ ಮಾಡಿಲ್ಲ. ಅಷ್ಟರಲ್ಲೇ ಬುದ್ಧಿಮಾಂದ್ಯನೂ ಸರಿ ಹೋಯಿತು, ಮಾತು ಕೂಡ ಚೆನ್ನಾಗಿ ಬಂತು. ಕ್ರಮೇಣ ದೊಡ್ಡ ಹುಡುಗ ಒಳ್ಳೆ ಬುದ್ಧಿವಂತನಾಗಿ KSRTCಲಿ ಒಳ್ಳೆ ಗೌರ್ಮೆಂಟ್ ಕೆಲಸದಲ್ಲಿ ಕೆಲಸ ಮಾಡಿಕೊಂಡು ಮದುವೆಯಾಗಿ ಇವತ್ತು ತುಂಬ ಚೆನ್ನಾಗಿದ್ದಾರೆ. ನಾನು ಮುಖ್ಯ ಉದ್ದೇಶ ಏನು ಹೇಳ್ತೀನಿ ಅಂದರೆ, ಯಾರು ಗಂಡು ಮಕ್ಳಿಗಾಗಲಿ ಹೆಣ್ಣು ಮಕ್ಳಿಗಾಗಲಿ ಬುದ್ಧಿಮಾಂದ್ಯ ಇರುತ್ತೋ, ಮಾತಾಡೋಕ್ಕೆ ಬರಲ್ವೋ ಅಥವಾ ಅಸ್ಪಷ್ಟತೆ ಇರುತ್ತೋ, ಅಂದರೆ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರಲ್ವೋ ಅವರು ಈ ಆಂಜನೇಯ ಹತ್ರ ಬಂದು ಮಧು ಅಭಿಷೇಕ ಅಂದರೆ ಜೇನುತುಪ್ಪ ಅಭಿಷೇಕಕ್ಕೆ ನೀವು ಮಾಡಿಸಿದ್ರೆ, ಜೇನುತುಪ್ಪ ಅಭಿಷೇಕನ ಇಲ್ಲಿ ಕೊಟ್ಟು ಮಾಡಿಸಿದ್ರೆ 48 ದಿನದ ಒಳಗಡೆಗೆ ನಿಮ್ಗೆ ಏನು ಬೇಕೋ ಅದು ನೆರವೇರುತ್ತೆ. ಮತ್ತು ಇಲ್ಲಿ ತುಂಬ ಜಾಗೃತ ಹನುಮ, ಏನು ಬೇಕಾದರೂ ಕೂಡ ಪವಾಡಗಳು ನಡೆಯುತ್ತೆ, ನಡೆದೂ ಇದೆ. ನಾನು ಈ ಹಾಡನ್ನು ಇನ್ನೊಂದು ಏನು ಹೇಳಬೇಕು ಅಂದರೆ, ಈ ಹಾಡು ಯಾಕೆ ಹೇಳಿದೆ ಅಂದರೆ, ವ್ಯಾಸರಾಜರು ಇಲ್ಲಿಗೆ ಬಂದು ಈ ಆಂಜನೇಯನ ನೋಡಿ ರಚನೆ ಮಾಡಿದ ಹಾಡಿದು, ಗೊತ್ತಾಯ್ತಾ? ಮತ್ತು ಈ ಆಂಜನೇಯ ಎರಡನೇ ಆಂಜನೇಯ, ಮೊದಲನೆಯದು ಮುಳುಬಾಗ್ನಲ್ಲಿ ಊರು ಒಳಗಡೆಗೆ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ, ಅಲ್ಲಿ ಒಂದು ಪುಟ್ಟದಾಗಿರೋ ಆಂಜನೇಯನ ಇದೆ. ಮೊದಲನೇ ಆಂಜನೇಯ ಪ್ರತಿಷ್ಠಾಪನೆ ಮಾಡಿಸಿರೋದು ವ್ಯಾಸರಾಜರು. ಇದು ಎರಡನೇದು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎರಡನೇದು ಆಂಜನೇಯ ಪ್ರತಿಷ್ಠಾಪನೆ ಮಾಡಿ ಈ ರಾಣಿ ಭಾರತಿ ಆ ಹಾಡನ್ನ ರಚನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಆಂಜನೇಯನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಮ ಆಸೆ ಏನೇನು ಬೇಕೋ ಎಲ್ಲನೂ ಕೂಡ ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಇಲ್ಲಿಗೆ ಬಂದು ಅಡ್ರೆಸ್ ಹೇಳಿದ್ದೀನಿ, ಮುಳುಬಾಗ್ಲು ಬಸ್ ಹತ್ತಿದ್ರೆ ತಂಬಿಹಳ್ಳಿ ಅಂತ ಸ್ಟಾಪ್ ಕೊಡ್ತಾರೆ, ನೀವು ಅಲ್ಲಿಂದ ಬರ್ಬೋದು. ಮತ್ತು ಓನ್ ವೆಹಿಕಲ್ಲಲ್ಲೂ ಕೂಡ ನೀವು ಬಂದು ಇಲ್ಲಿಗೆ ಬಂದು ನೀವು ಏನು ಬೇಕಾದರೂ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ಆಂಜನೇಯನ ನೆರವೇರಿಸ್ತಾರೆ. ಆಮೇಲೆ ಇನ್ನೊಂದೇನು ಅಂದರೆ, ಈ ಆಂಜನೇಯಂದು ಮಹಿಮೆ ಏನು ಅಂದರೆ, ಪಂಚಮದ ಅಭಿಷೇಕ ಮಾಡ್ತಾ ಇರ್ಬೇಕಾದ್ರೆ ಹಾಲು ಅಭಿಷೇಕ ಮಾಡಿದ್ರೆ ಮುಖ ಒಂಥರ ಇರುತ್ತೆ, ಮೊಸರು ಅಭಿಷೇಕ ಮಾಡಿದ್ರೆ ಮುಖ ಚೇಂಜ್ ಆಗುತ್ತೆ, ಮತ್ತು ಜೇನುತುಪ್ಪ ಮಾಡಿದ್ರೆ ಮುಖ ಚೇಂಜ್ ಆಗುತ್ತೆ, ಬಾಳೆಹಣ್ಣು ಹಾಕಿದ್ರೆ, ಎಳ್ನೀರು ಹಾಕಿದ್ರೆ, ಒಂದೊಂದು ಪದಾರ್ಥ ಹಾಕಿದ್ರು ಕೂಡ ಮುಖ ಚೇಂಜ್ ಆಗುತ್ತೆ. ನೀವು ಇಲ್ಲಿಗೆ ಬಂದು ಪಂಚಾಮೃತ ಅಭಿಷೇಕನ ಕೊಟ್ಟು ಕೂಡ ಆ ಮುಖದ ನಾನಾ ರೀತಿ ಆ ಮುಖದ ಪ್ರದರ್ಶನ ಕೂಡ ನೀವು ನೋಡ್ಬೋದು. ಈ ಕೊನೆಗೆ ಏನು ಹೇಳ್ತೀನಿ ಅಂದರೆ, ಪ್ರತಿಯೊಬ್ಬರು ಇಲ್ಲಿಗೆ ಬರಬೇಕು, ಈ ಆಂಜನೇಯನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ನಿಮ್ಮ ಏನೇನು ಸೇವೆ ಇದೆ ಇವ್ರಿಗೆ ಕೊಟ್ಟು ಮಾಡಿಸಿ ನಿಮ್ಮ ಆಸೆನ ಕೂಡ ನೆರವೇರಿಸ್ಬೋದು. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ.
ಹರೇ ಶ್ರೀನಿವಾಸ. ಭಕ್ತಿಯಿಂದ ಎಲ್ಲರಿಗೂ ಆಂಜನೇಯನಿಗೆ ನಮಸ್ಕಾರ ಮಾಡಿ, ನಿಮ್ಮ ಆಸೆಯೆಲ್ಲ ನೆರವೇರಲಿ. ನೀವು ಈ ಆಂಜನೇಯನಿಗೆ ನೀವು ಯಾವುದೇ ಸೇವೆ ಕೊಟ್ಟು ನೀವು ನಿಮ್ಗೆ ಎಷ್ಟು ಸಾಧ್ಯನೋ ಇಲ್ಲಿಗೆ ಬಂದು ನಮಸ್ಕಾರ ಹಾಕಿದ್ರೆ ಆಂಜನೇಯ ಕನಸಿನಲ್ಲಿ ಬಂದು ನಿಮಗೆ ದರ್ಶನ ಕೊಡ್ತಾನೆ. ನೋಡಿ, ಯಾರಿಗೆ ದರ್ಶನ ಬೇಕು, ನಿಮ್ಮ ಮನಸ್ಸಿನಲ್ಲಿರೋ ಆಸೆ ಯಾರಿಗೆ ಈಡೇರಬೇಕು, ಇಲ್ಲಿಗೆ ಬಂದು ಜೇನುತುಪ್ಪ ಅಭಿಷೇಕ ಕೊಡಿ, ಮತ್ತು ಎಳ್ನೀರು ಅಭಿಷೇಕ ಕೊಡಿ. ನೀವು ಈ ಆಂಜನೇಯನಿಗೆ ಯಾವುದೇ ರೀತಿ ಅಭಿಷೇಕ ಕೊಟ್ಟರು ಕೂಡ ನಿಮ್ಮ ಆಸೆ ನೆರವೇರುತ್ತೆ. ಇವತ್ತು ನನ್ನ ಸ್ವಂತ ಅನುಭವದ್ದು ನಾನು ಹೇಳ್ತೀನಿ. ಇಲ್ಲಿಗೆ ಬಂದು ನನಗೆ ಯೂಟ್ಯೂಬ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಒಂದು 2 ತಿಂಗಳಿಂದ. ಈ ಆಂಜನೇಯನಿಗೆ ಜೇನುತುಪ್ಪ ಅಭಿಷೇಕ ಕೊಟ್ಟರೆ ಒಳ್ಳೆಯದಾಗತ್ತೆ ಅಂತ ಇಲ್ಲಿ ಬಂದಿರೋರು ಭಕ್ತಾದಿಗಳು ಅವ್ರ ಮಹಿಮೆ ಹೇಳಿದ್ರು. ನನ್ನ ಆಸೆ ನೆರವೇರಿತು, ಇದಾಯಿತು ಇದಾಯಿತು ಅಂತ ನಾನು ಸುಮ್ಮನೆ ಹೇಳ್ಕೊಂಡೆ. ನಾನು ಊರಿಗೆ ಹೋಗೋಷ್ಟರಲ್ಲಿ ಮುಖ್ಯ ಪ್ರಾಣದೇವರೇ ನಿಮಗೆ ನಾನು ಮಧು ಅಭಿಷೇಕ ಕೊಡ್ತೀನಿ, ನನಗೆ ಆ ಪ್ರಸಾದ ಅದು ಇದು ನಾನು ಇಸ್ಕೊಳ್ಳೋಕ್ಕೂ ನಾನು ಇಲ್ಲಿರಲ್ಲ, ಒಟ್ಟಿನಲ್ಲಿ ನನ್ನ ಕೈಯಿಂದ ನಿಮಗೆ ನಾನು ಕೊಡೋ ದುಡ್ಡಿನಿಂದ ನಿಮಗೆ ಜೇನುತುಪ್ಪ ಅಭಿಷೇಕ ಆಗಲಿ, ನನಗೇನಿದೆ ಅದು ನೆರವೇರಿಸಲಿ ಅಂತ ಕೇಳಿದೆ. ಯೂಟ್ಯೂಬ್ದು ನನಗೆ ಸ್ವಲ್ಪ ತೊಂದರೆ ಇತ್ತು, ಅದು ನೋಡಿ ನಾನು ಅಂದ್ಕೊಂಡಿದ್ದ ತಕ್ಷಣ ಇದು ಎಷ್ಟು ಕಷ್ಟದ ಕೆಲಸ ಗೊತ್ತಾ, ಯೂಟ್ಯೂಬ್ದು ಚಾನಲ್ದು ಇದು ಏನೇನೋ ನಾನಾ ಥರ ತೊಂದರೆ ಇರುತ್ತೆ, ಅದು ನಿಮ್ಗಳಿಗೆಲ್ಲ ಗೊತ್ತಿರಲ್ಲ, ಅದು ನಮಗೆ ಗೊತ್ತು. ಅದಕ್ಕೆ ನಾನು ಇಷ್ಟು ದಿವಸ ಸರಿಯಾಗಿ ವಿಡಿಯೋಗಳು ಹಾಕ್ತಿರ್ಲಿಲ್ಲ, ವ್ಯೂಸು ಬರ್ತಾ ಇರಲಿಲ್ಲ. ಈಗ ನಾನು ಪ್ರಾಣದೇವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಜೇನುತುಪ್ಪ ಅಭಿಷೇಕ ಕೊಡ್ತೀನಿ. ನಿಮ್ಮ ಆಸೆನೂ ಕೂಡ ನೆರವೇರಲಿ, ನನ್ನ ಆಸೆನೂ ಕೂಡ ನೆರವೇರಲಿ. ನನ್ನ ಆಸೆ ಈಗಾಗಲೇ ನೆರವೇರಿತು, ನಿಮಗೂ ಕೂಡ ಹಾಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇನ್ನೊಮ್ಮೆ ಮುಖ್ಯ ಪ್ರಾಣದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ತಪ್ಪದೇ ಬನ್ನಿ, ಯಾರು ಕೂಡ ಈ ವಿಡಿಯೋ ಮಿಸ್ ಮಾಡಬೇಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.